ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಚಂದ್ರಶ್ರೀಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಒಂದು ಕುಟುಂಬ ಚೆನ್ನಾಗಿರ್ಬೇಕಂದ್ರೆ ನಾನಾ ರೀತಿಯ ಕಾರಣಗಳನ್ನು ನಾವು ನೋಡ್ತೇವೆ. ಒಂದು ಕುಟುಂಬದಲ್ಲಿ ಪ್ರತಿಯೊಬ್ಬರು ಕೂಡ ಶಾಂತಿ ನೆಮ್ಮದಿಯಿಂದ ಇರಬೇಕಾದಾಗ ಬಹಳ ಪ್ರಮುಖವಾದ ಅಂಶ ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಹೊಂದಾಣಿಕೆಯಿಂದ ಇರಬೇಕು ಅಂತಕ್ಕಂಥದ್ದು ಮೊದಲನೇ ಅಂಶ. ಇದು ಅರ್ಥ ಆಗಿರ್ಬೇಕೆಲ್ಲರಿಗೂ. ಗಂಡು ಮಕ್ಕಳು ಎಷ್ಟೇ ದ್ವೇಷ ಅಸೂಯೆ ಇರಲಿ ನಮ್ಮ ಕುಟುಂಬದಲ್ಲಿ, ಅವರು ತೋರಿಸ್ಕೊಳ್ಳಲ್ಲ. ತಾವು ತಮ್ಮ ಕೆಲಸ ಆಯಿತು, ತಾವು ಆಯಿತು ಅನ್ನೋ ರೀತಿಯಲ್ಲಿ ಇರ್ತಾರೆ, ಕೆಲಸ ಮಾಡ್ಕೊಳ್ತಾ ಬರ್ತಾರೆ. ಆದರೆ ಹೆಣ್ಣು ಮಕ್ಕಳ ಕತೆ ಆಗಲ್ಲ. ಭಾಳಷ್ಟು ಜನ ಹೆಣ್ಣು ಮಕ್ಕಳು ಮನೆಯಲ್ಲಿ ಎಷ್ಟು ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗದೇ ಇರತಕ್ಕಂಥ ದೃಶ್ಯಗಳನ್ನು ಸಾಮಾನ್ಯವಾಗಿ ನೀವು ಎಲ್ಲ ಕಡೆ ನೋಡಿರ್ತೀರ. ಹೆಣ್ಣಿಗೆ ಎಣ್ಣೆ ಶತ್ರು ಅನ್ನುವ ರೀತಿಯಲ್ಲಿ ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ನಾದಿನಿಗಾಗಲ್ಲ. ಈ ರೀತಿಯಾದಂತಹ ಸಂಬಂಧಗಳಿದ್ದಾಗ ಎಷ್ಟೋ ಜನ ಗಂಡು ಮಕ್ಕಳು ಮಾನಸಿಕವಾದ ವೇದನೆಯನ್ನು ಅನುಭವಿಸ್ತಾ ಎಷ್ಟೋ ಸಲ ಮನೆಗೆ ಹೋಗೋದು ಬಿಟ್ಬಿಡ್ತಾರೆ. ನಮ್ಮ ಅತ್ತೆ ಕಾಟಕ್ಕೆ ಮನೆಯೇ ಬಿಟ್ಟು ಬಂದಿದ್ದೀನಿ ಅಂತ ಕೆಲವರು ಹೇಳಿದ್ರೆ, ನನ್ನ ಹೆಂಡತಿ ಕಾಟಕ್ಕೆ ನಾನು ಊರೇ ಬಿಟ್ಟು ಹೋಗಿದ್ದೀನಿ ಅಂತಕ್ಕಂಥವ್ರು ಇರ್ತಾರೆ. ಮತ್ತು ಸೊಸೆ ಕಾಟಕ್ಕೆ ಮಾವಂದರು ಮೈದನವರು ಎಲ್ಲರೂ ಕೂಡ ನಾನಾ ರೀತಿಯಾದಂತಹ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಹಾಗಾಗಿ ಆ ಕುಟುಂಬವನ್ನು ನೆಮ್ಮದಿಯಿಂದ ಒಂದು ಡೆವಲಪ್ಮೆಂಟ್ ಮಾಡೋಕ್ಕೆ ಆ ಮನೆಯಲ್ಲಿರ್ತಕ್ಕಂತಹ ಅತ್ತೆ ಸೊಸೆಯಿಂದಲೇ ಪ್ರಮುಖವಾದಂತಹ ಕಾರಣ. ಅತ್ತೆ ಸೊಸೆ ಅಂತಕ್ಕಂದ್ರೆ ಹೊಂದಾಣಿಕೆಯಿಂದ ಇದ್ದಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಯಾವತ್ತೂ ಕೂಡ ಆ ಕುಟುಂಬ ಏಳಿಗೆಯನ್ನೇ ಕಾಣುತ್ತೆ ಬಿಟ್ಟರೆ ಒಂದು ಡೌನ್ಫಾಲ್ ಅನ್ನತಕ್ಕಂಥದ್ದು ಇರೋದಿಲ್ಲ ಅವ್ರ ಲೈಫಲ್ಲಿ. ಇದು ತಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಇಲ್ಲಿ ನಾನು ಕೆಲವೊಂದು ರಾಶಿ ಮತ್ತು ಲಗ್ನಗಳನ್ನು ಹೇಳ್ತೇನೆ. ನಾನು ಹೇಳ್ತಕ್ಕಂಥ ರಾಶಿಗಳು ಮತ್ತು ಲಗ್ನಗಳಲ್ಲಿ ಆ ಅತ್ತೆ ಸೊಸೆಯಂದರು ಇದ್ದರೆ, ಅತ್ತೆದಾಗ್ಬೋದು ಸೊಸೆದಾಗ್ಬೋದು, ನಾನು ಹೇಳ್ತಕ್ಕಂಥ ರಾಶಿಗಳ ಹೆಸರುಗಳನ್ನು ಹೇಳ್ತೇನೆ. ಅವರ ರಾಶಿ ಅಥವಾ ಲಗ್ನ ಇವೆರಡರಲ್ಲಿ ಯಾವುದನ್ನು ಒಂದಾಗಿದ್ದರೆ ನಾನು ಪಾಸಿಟಿವ್ ನೆಗೆಟಿವ್ ಅಂತಕ್ಕಂಥದ್ದು ಹೇಳ್ತೀನಿ. ನೋಡಿ, ಪ್ರಮುಖವಾಗಿ ಅಗ್ನಿ ತತ್ವವುಳ್ಳಂತಹ ರಾಶಿಗಳು ಯಾವುವು ಅಂದಾಕ್ಷಣ ನಿಮಗೆ ಗೊತ್ತಾಗುತ್ತೆ. ಮೇಷರಾಶಿ, ಸಿಂಹರಾಶಿ, ಧನಸ್ಸು ರಾಶಿಗಳು. ಲಗ್ನ ಆಗ್ಬೋದು, ರಾಶಿ ಆಗ್ಬೋದು. ತಮಗೆ ಗೊತ್ತಿದ್ದವ್ರು ಗೊತ್ತಿರೋ ಅರ್ಥ ಬೇಗ ಬೇಗ ಅರ್ಥ ಆಗುತ್ತೆ. ಲಗ್ನ ಅಂದರೆ ಏನು, ರಾಶಿ ಅಂದರೆ ಏನು ಅಂತಕ್ಕಂಥದ್ದು. ಧನಸ್ಸು ಲಗ್ನ ಆಗಿರ್ಬೋದು, ಮೇಷ ಲಗ್ನ ಆಗಿರ್ಬೋದು, ಸಿಂಹ ಲಗ್ನ ಆಗಿರ್ಬೋದು, ರಾಶಿ ಆಗಿರ್ಬೋದು, ಲಗ್ನನೂ ಆಗಿರ್ಬೋದು. ಈ ನಾವು ಹೇಳಿರ್ತಕ್ಕಂಥ ಮೂರರಲ್ಲಿ ಅತ್ತೆಗಾಗ್ಬೋದು, ಸೊಸೆಗಾಗ್ಬೋದು, ಈ ಮೂರರಲ್ಲಿ ಯಾವುದಾದ್ರೂ ಒಂದು ಇದ್ದರೆ ಹಂಡ್ರೆಡ್ ಪರ್ಸೆಂಟು ಅಗ್ನಿತತ್ವ ಉಳ್ಳಂಥವರು ಇವರು ಯಾವಾಗಲೂ ಕೂಡ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಒಬ್ಬರು ಕಂಡ್ರೆ ಒಬ್ರಿಗೆ ಗೌರವ, ಪ್ರೀತಿ, ಅಂಡರ್ಸ್ಟ್ಯಾಂಡಿಂಗು. ತಾನು ಯಾವಾಗಲೂ ಅತ್ತೆಗಾಗಿ ಏನಾದರೂ ಒಂದು ಕೆಲಸ ಮಾಡಿಕೊಡ್ತಕ್ಕಂಥದ್ದು, ಅತ್ತೆಗೆ ಸಹಾಯ ಮಾಡ್ತಕ್ಕಂಥದ್ದು, ಸೊಸೆಗೆ ಅತ್ತೆ ಸಹಾಯ ಮಾಡ್ತಕ್ಕಂಥದ್ದು, ಹೀಗೆ ಒಬ್ಬರಿಂದ ಒಬ್ಬರಿಗೆ ಹೊಂದಾಣಿಕೆ ಅಂತಕ್ಕಂಥದ್ದು ಬಹಳ ಚೆನ್ನಾಗಿರುತ್ತೆ. ಯಾವುದು? ಮೇಷ, ಸಿಂಹ, ಧನಸ್ಸು ಲಗ್ನ ಅಥವಾ ರಾಶಿ ಆಗಿದ್ದರೆ ಅತ್ತೆ ಸೊಸೆಯದು.
ಎರಡನೇ ಪಾಯಿಂಟು, ಭೂತತ್ವ ರಾಶಿಗಳು ಯಾವುವು? ವೃಷಭ, ಕನ್ಯಾ, ಮಕರ. ಈ ಮೂರು ರಾಶಿಗಳಲ್ಲಿ ಲಗ್ನ ಅಥವಾ ರಾಶಿ ಅತ್ತೆ ಸೊಸೆದು ಯಾವುದಾದ್ರೂ ಒಂದೊಂದು ಆಗಿದ್ದಾಗ ಇವರಲ್ಲಿ ಕೂಡ ತುಂಬ ಚೆನ್ನಾಗಿ ಪರಸ್ಪರ ಒಂದು ಗೌರವ ಕೊಡ್ತಕ್ಕಂಥದ್ದಾಗ್ಬೋದು. ಮನೆಯಲ್ಲಿ ದೇವರ ಬಗ್ಗೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದಾಗ್ಬೋದು, ಭಜನೆ ಮಾಡ್ತಕ್ಕಂಥದ್ದು, ಒಂದು ಮಂಡಳಿ ಕಟ್ಟಿಕೊಂಡು ಈ ಗ್ರೂಪಲ್ಲಿ ದೇವರ ಪೂಜೆ ಪುರಸ್ಕಾರಗಳನ್ನು ಮಾಡ್ತಕ್ಕಂಥದ್ದು, ಸಂಗೀತ ಸಭೆ ನಡೆಸ್ತಕ್ಕಂಥದ್ದು, ಇವೆಲ್ಲ ಕೂಡ ಅತ್ತೆ ಸೊಸೆಯವರಿಂದ ನಡೀತಾ ಇರುತ್ತೆ ಆ ಕುಟುಂಬದಲ್ಲಿ. ಭೂತತ್ವ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಲಗ್ನ ಆಗ್ಬೋದು ಅಥವಾ ರಾಶಿ ಆಗ್ಬೋದು ಆಗಿದ್ರೆ ಈ ಮೂರರಲ್ಲಿ. ನೆಕ್ಸ್ಟು ನಾನು ವಾಯುತತ್ವಕ್ಕೆ ಹೋಗ್ತೀನಿ. ವಾಯುತತ್ವ ಅಂದಾಕ್ಷಣ ಮಿಥುನ, ತುಲಾ, ಕುಂಭ ರಾಶಿ ಇವು ಮೂರು ಕೂಡ ವಾಯುತತ್ವಕ್ಕೆ ಸಂಬಂಧಪಟ್ಟಂಥವು. ಈ ಮೂರು ರಾಶಿಯಲ್ಲಿ ಅತ್ತೆ ಸೊಸೆ ಮೂರರಲ್ಲಿ ಯಾವುದಾದ್ರೂ ಒಂದು ಲಗ್ನ ಆಗಿರ್ಬೋದು ಅಥವಾ ರಾಶಿ ಆಗಿರ್ಬೋದು. ಆಗಿದ್ದರೆ ಏನಿರುತ್ತೆ, ಪರಸ್ಪರ ಭಾವನೆಗಳಿಗೆ ಬೆಲೆ ಕಡಿಮೆ ಕೊಟ್ಟರೂ ಗುಟ್ಟು ಕಾಯ್ದುಕೊಳ್ಳುತ್ತಾರೆ. ಅಂದರೆ ಏನಿದ್ರ ಅರ್ಥ ಅಂದರೆ, ಪರಸ್ಪರ ಮೇಲ್ಗಡೆ ನೋಡೋಕೆ ಮಾತ್ರ ಗೌರವ ಕೊಟ್ಟಂಗೆ ಕಾಣ್ತಾರೆ, ಆದರೆ ಒಳಗಡೆ ತುಂಬ ದ್ವೇಷ ಅಸೂಯೆಗಳು ಸಹ ಇರುತ್ತೆ. ಮುನಿಸ್ಕೊಳ್ತಕ್ಕಂಥದ್ದು, ಬೇಜಾರಾಗ್ತಕ್ಕಂಥದ್ದು, ತವರಿಗೆ ನೆನೆಸಿ ಕಣ್ಣೀರು, ಒಟ್ಟಾರೆ ಮನೆಗೆ ಒಂದು ಏನಾದರೂ ಒಂದು ಸಮಸ್ಯೆ ಒಂದು ಕಾಣೇ ಕಾಣ್ತೀವಿ ವಾಯುತತ್ವ ರಾಶಿಯಲ್ಲಿ. ಈಗ ನೆಕ್ಸ್ಟು ಜಲತತ್ವ ರಾಶಿಗೆ ಹೋಗೋಣ. ಕಟಕ, ವೃಶ್ಚಿಕ, ಮೀನ ಇವರೆಲ್ಲ ಈ ರಾಶಿಯಲ್ಲಿ, ಅದು ಈ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅತ್ತೆ ಆಗ್ಬೋದು, ಸೊಸೆ ಆಗ್ಬೋದು, ತುಂಬ ಭಾವನಾಪ್ರಿಯರು, ತುಂಬ ಭಾವನಾತ್ಮಕವಾಗಿ ಒಬ್ಬರನ್ನು ಕಂಡ್ರು ಒಬ್ಬರಿಗೆ ಪ್ರೀತಿ ವಿಶ್ವಾಸ ಇರುತ್ತೆ ಇವರಿಗೆ. ಹಾಂ, ಸೀರಿಯಲ್ ನೋಡಿ ಮುಸು ಮುಸು ಅಳೋದು, ತವರನ್ನು ನೆನೆಸ್ಕೊಂಡು ಕಣ್ಣೀರು ಹಾಕ್ತಕ್ಕಂಥದ್ದು, ಮನೆಯನ್ನೇ ಒಂದು ರಂಗಸಜ್ಜಿಕೆ ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿ ಈ ಜಲತತ್ವ ರಾಶಿಯಲ್ಲಿ ಇರ್ತಕ್ಕಂಥವ್ರು. ನೆಕ್ಸ್ಟು ವೃಷಭ, ಸಿಂಹ ರಾಶಿಯಲ್ಲಿ ಇವರೇನಾದರೂ ಹುಟ್ಟಿದ್ರೆ ಇಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ನಾಟಕೀಯ ಇರುತ್ತೆ, ಆದರೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಹಾಗಾಗಿ ವೀಕ್ಷಕರೇ, ಇಲ್ಲಿ ಪ್ರಮುಖವಾಗಿ ನಾನು ಹೇಳಿರ್ತಕ್ಕಂಥ ಪಾಯಿಂಟ್ನ ಆಧಾರದ ಮೇಲೆ ಗಂಡು ಅಥವಾ ಹೆಣ್ಣು ಒಂದು ಕುಟುಂಬದಲ್ಲಿ ಎಲ್ಲರೂ ಪ್ರಮುಖವಾದಂಥ ಸ್ಥಾನಮಾನಗಳನ್ನು, ಒಂದು ಸ್ಥಾನವನ್ನು ಹೊಂದಿರತಕ್ಕಂಥವ್ರೇ. ಆದರೆ ಪ್ರಮುಖವಾಗಿ ಆ ಮನೆಯಲ್ಲಿ ಹೆಣ್ಣು ಅಂತಕ್ಕಂಥವಳು ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಇದ್ದರೆ ಮಾತ್ರ ಒಂದು ಒಳ್ಳೆಯ ಕುಟುಂಬ ಆಗುತ್ತೆ, ಗೌರವಯುತ ಕುಟುಂಬ ಆಗುತ್ತೆ, ಮಾದರಿ ಕುಟುಂಬ ಆಗುತ್ತೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ವೀಕ್ಷಕರೇ, ನಾನು ಹೇಳಿರ್ತಕ್ಕಂಥ ಈ ಪಾಯಿಂಟ್ಗಳನ್ನು ನೀವು ನಿಮ್ಮ ಕುಟುಂಬದಲ್ಲಿ ಯಾವ ರಾಶಿ ಇದ್ದೀರಾ, ಯಾವ ಲಗ್ನ ಇದ್ದೀರಾ ಅಂತ ಒಂದು ಸಲ ನೋಡ್ಕೊಳ್ಳಿ. ಯಾಕೋ ನಮ್ಮ ಮನೆಯಲ್ಲಿ ಅತ್ತೆ ಸೊಸೆ ಹೊಂದಾಣಿಕೆ ಇಲ್ಲ, ಜಗಳಾಡ್ತಾರೆ, ಕಿತ್ತಾಡ್ತಾರೆ ಅಂದಾಗ ನೀವು ಅವರ ರಾಶಿ ಯಾವುದು, ಲಗ್ನ ಯಾವುದು ಅಂತ ನೋಡಿಕೊಂಡು ನನಗೆ ಫೋನ್ ಮಾಡಿದ್ರೆ ಸಾಕಡಿ. ಅವರ ನೇಮ್ ನಂಬರ್ ಏನಿದೆ ಎಲ್ಲ ಆರು ಶಾಸ್ತ್ರಗಳ ಪ್ರಕಾರವಾಗಿ ನಾನು ಒಂದು ನಿಮಗೆ ನೇಮ್ ಕರೆಕ್ಷನ್ ಮಾಡಿಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಯೋಗ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you, ನಮಸ್ಕಾರ.